ಇಲ್ಲ, KSRTC ಬಸ್ಟ್ಯಾಂಡ್ ಡಾಬಸ್ಪೇಟೆದು ಏನು ಸರ್ ಅವ್ಯವಸ್ಥೆ ಅದು?
ಅದು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ.
ಎಲ್ಲಾಗ್ತಾ ಇದೆ ಸರ್? ಆಲೇ 3-4 ತಿಂಗಳ ಕನ್ಸ್ಟ್ರಕ್ಷನ್ ನಿಲ್ಲಿಸಿ ನೈಟು.
ಹೌದೌದು, ಕೆಲಸ ಅದು ಕಾಂಟ್ರಾಕ್ಟರ್ಗೆ ಇದು ಮಾಡಿದ್ದಾರೆ. ಅದು ಬೇರೆ ಇದನ್ನ ಅವ್ರ ಕೊಡಬೇಕು ಇಂಜಿನಿಯರ್ ಸೆಕ್ಷನ್ ಇಂದ.
ಅಲ್ಲ, ಎಷ್ಟು ದಿನ ಸರ್ ಇದೆಲ್ಲ? ಹಾಂ, ನೀವು ಕಣ್ಣಲ್ಲಿ ನೋಡಿದ್ರೆ ಇಲ್ಲಿ ಏನಾಗುತ್ತೆ ಅಂತ ನೋಡಿದ್ರೆ ಸರ್ ದಯಮಾಡಿ.
ಆಗುತ್ತೆ. ನಾವು ನೋಡಿದ್ದೀವಿ, ವಿಸಿಟ್ ಮಾಡಿಲ್ಲ, ಸೆಂಟ್ರಲ್ ಆಫೀಸ್ ರಿಪೋರ್ಟ್ ಕೊಟ್ಟಿದ್ದೀವಿ.
ಹಾಂ
ತಗೊಳ್ತಾರೆ, ಕ್ರಮ ತಗೊಳ್ತಾರೆ.
ಸರ್, ಯಾವತ್ತು ಸರ್?
ಅಲ್ಲ, ಯಾವ ತೊಂದರೆ ಅದು ಸ್ವಲ್ಪ ಅದು ಡಿಸ್ಪ್ಯೂಟ್ ಆಗಿದೆ, ಪ್ರಾಬ್ಲಮ್ ಇದೆ ಅಲ್ಲಿ. ಕಾಂಟ್ರಾಕ್ಟರ್ ಅರ್ಧ ಮಾಡಿ ಇದು ಮಾಡಿದ್ರೆ ಸ್ಟಾಪ್ ಮಾಡಿದ್ದಾನೆ.
ಅಲ್ಲ, ಏನಕ್ಕೆ ಕಾಂಟ್ರಾಕ್ಟ್ ಡಿಸ್ಟ್ರಿಬ್ಯೂಟ್ ಏನು ಸರ್?
ಅವ್ರಿಗೆಲ್ಲ ನೋಟಿಸ್ ಎಲ್ಲ ಕೊಟ್ಟಿದ್ದಾರೆ, ಬೇರೆ ಇದೆಲ್ಲ.
ಏನು ಸಮಸ್ಯೆ ಏನು ಸರ್ ಇಲ್ಲಿ? ಸಮಸ್ಯೆ ಏನು ಕೆಲಸ ಮಾಡೋಕ್ಕೆ?
ಸಮಸ್ಯೆ ಏನಂದ್ರೆ ಅದು ಗೊತ್ತಿಲ್ಲ, ಅವ್ರ ಕೈಗೆ ಸಿಗ್ತಾ ಇಲ್ಲ. ಅವ್ರ ಇಂಜಿನಿಯರಿಂಗ್ ಸೆಕ್ಷನ್ ಇಂದ ಮಾಡ್ತಾರೆ.
ಅಲ್ಲ ಸರ್, ನೀವೇ ಹಂಗಂದ್ರೆ ಸಾಮಾನ್ಯ ಜನಕ್ಕೆ ಏನಂತ ಆನ್ಸರ್ ಮಾಡಬೇಕು?
ಅದಕ್ಕೆ ನಮ್ಗೆ ಗೊತ್ತಾಗಲ್ಲ ಅದು.
ಹಾಂ
ನೋಡಿ, ಸಿವಿಲ್ ಡಿಪಾರ್ಟ್ಮೆಂಟ್ ಬೇರೆ ಇದೆ, ಅವ್ರು ಕೆಲಸ ಮಾಡಿಸ್ತಾರೆ.
ಹಾಂ,
ಕಾಂಟ್ರಾಕ್ಟರ್ ಬಂದಿಲ್ಲ ಅಂದ್ರೆ ಬ್ಲಾಕ್ ಲಿಸ್ಟ್ ಮಾಡ್ತಾರೆ, ಅವ್ರು ಟರ್ಮಿನೇಟ್ ಮಾಡ್ತಾರೆ, ಬೇರೆ
ಅಲ್ಲ ಮಾಡ್ಬೇಕಲ್ಲ ಸರ್, ಸುಮಾರು 6 ತಿಂಗಳಿಂದನೂ ಕೂಡ ಇದೇ ಥರ ತೊಂದರೆ ಆದರೆ.
ಮಾಡ್ತಾ ಇದಾರೆ, ಮಾಡ್ತಾರೆ ಮಾಡ್ತಾರೆ. ಈಗೆಲ್ಲ ಕೋಡ್ ಆಫ್, ಒಂದ್ ನಿಮಿಷ ಇರಿ, ನಾನು ಹೇಳೋದು ಕೇಳಿ ಇವ್ರೆ.
ಅಲ್ಲ ಸರ್, ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಹಾಂ
ಕೋಡ್ ಆಫ್ ಕಂಡಕ್ಟ್ ಇದೆ, ಟೆಂಡರ್ ಎಲ್ಲ ಮಾಡೋದಕ್ಕೆ ಈ ಟೈಮಲ್ಲಿ ಆಗ್ತಾ ಆಗೋದಿಲ್ಲ.
ಹಾಂ,
ಮಾಡ್ತಾರೆ ತಗೊಳ್ಳಿ, ಈಗೆಲ್ಲ ಮುಗೀತಾ ಇದೆ, ಮಾಡ್ತಾರೆ.
ಯಾವತ್ತು? Code of conduct ಬಂದು 40 ದಿವಸ ಅಷ್ಟೇ ಸರ್ ಇನ್ನು ಆಗಿರೋದು.
ಯಾವಾಗ ನಮ್ಗೆ ಗೊತ್ತಾಗ್ತಿಲ್ಲ ಅದು.
ಹಿಂದೇನು ಮಾಡ್ತಾ ಇದ್ರಿ?
ನೋಡಿ, ನಮ್ಗೆ ಯಾವ್ದು ಕೇಳೋದಕ್ಕಾಗೋದಿಲ್ಲ.
ಹಾಂ,
ನಾವು ಮಾಡ್ತಾ ಇದೀವಿ, ಅದು ಬೇರೆ ಸಂಬಂಧಪಟ್ಟ ಅಧಿಕಾರಿಗಳೆಲ್ಲ ತಗೊಂತಾರೆ ಕ್ರಮ.
ಯಾರು ಕೇಳ್ಬೇಕು ಸರ್ ನಾವು ಅದನ್ನು? ಅವ್ರು ಕಟ್ ಮಾಡ್ತಾರೆ.
ಅಲ್ಲಿ ಹಂಗೆ.
ಕೋಡ್ ಆಫ್ ಕಾಂಟೆಂಟ್ ಬಂದು ಕೇವಲ ಒಂದು 40 ದಿವಸ, ಒಂದೂವರೆ ತಿಂಗಳು, 2 ತಿಂಗಳು ಆಯ್ತು.
ಬರಲಿ, ಇಲ್ಲಿಗೆ ಬರೋ ತನಕ ಬಿಡಬಾರ್ದು ಅಂತ ಹೇಳೋಣ
ಕೆಲಸ ಸ್ಟಾರ್ಟ್ ಮಾಡಿ ಇಷ್ಟು ದಿನ ಆಯಿತು. MLA election ಆದಮೇಲೆ 6 ತಿಂಗಳಾದ್ಮೇಲೆ ಕೆಲಸ ಸ್ಟಾರ್ಟ್ ಆಗಿದ್ದಿದ್ದು. ಇಲ್ಲಿವರೆಗೂ ಕೂಡ ಕೆಲಸ ಆಗಿಲ್ಲ. ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ ಅಂತ ಮಾತಾಡ್ತಾರೆ ಡಬಸ್ಪೇಟೆಯಿಂದ. ಇದೇನು ಗೌರ್ಮೆಂಟ್ ಕಾಂಟ್ರಾಕ್ಟ್ ವರ್ಕ್ ನಿಮಗೆ ಆಗಿತ್ತಾ? ಗೌರ್ಮೆಂಟ್ KSRTC ಹೆಂಗೆ ನಿಲ್ಸಿದ್ರೆ ಕೆಲಸ? ಎಷ್ಟು ದಿನ ಸರ್, ಎಷ್ಟು ದಿನ ನಿಲ್ಲಿಸ್ಬೇಕು ಕೇಳ್ರಿ? 6 ತಿಂಗಳಿಂದ ಇದೇ ಥರ ತೊಂದರೆ ಕೊಟ್ಟು ಸಾಮಾನ್ಯ ಜನಕ್ಕೆ ಎಲ್ಲೋ ಕೇಳ್ಬೇಕು ಅವರು. ಯಾವತ್ತಲ್ಲ ಯಾವತ್ತು ಹೇಳ್ರಿ, ಏನು ಸಮಸ್ಯೆ ಏನು ಅಂತ ಹೇಳ್ರಿ ನಿಮ್ಮದು. ಯಾರು ತೊಂದರೆ ಕೊಡ್ತಾರೋದು ಯಾರು? ಅಟ್ಲೀಸ್ಟ್ ಆ ಶೌಚಾಲಯ ಕೂಡ ತಾತ್ಕಾಲಿಕ ಶೌಚಾಲಯನ ಮಾಡ್ಬೋದಾಗಿತ್ತಲ್ಲ. ಬೆಳಗ್ಗೆ ಬಂದು ನೋಡ್ರಿ ಇಲ್ಲಿ ಏನಾಗೈತೆ ಅಂತ ನೋಡ್ರಿ. ಇಲ್ಲಿ ಪಬ್ಲಿಕ್ ಎಷ್ಟು ತೊಂದರೆ ಆಗ್ತದೆ, ನೀರು ಎಷ್ಟು ತುಂಬೈತೆ ಇಲ್ಲಿ.
ಈಗಲೇ ಬನ್ನಿ ಅಂತ ಹೇಳಿ.
ಈಗ ಬಂದು ಬೇಕಾದ್ರೆ ಕಣ್ಣಲ್ಲಿ ನೋಡಿ ಏನಾಗೈತೆ ಅಂತ ಕಣ್ಣಲ್ಲಿ ನೋಡಿ ನೀವು. ಅಲ್ಲಿ ಏನು ಸಮಸ್ಯೆ ಅಂತ ಹೇಳ್ರಿ, ಹೋಗ್ಲಿ ನಮ್ಮ ಹತ್ರ ಹೇಳ್ರಿ, ಏನು ಸಮಸ್ಯೆ ಹೇಳ್ರಿ. ಎಲ್ಲಿದ್ದೀರಿ ನೀವೀಗ? ಹಾಂ, ಅಲ್ಲ, ಈ ಸೋಮವಾರ ಬರೋದಲ್ಲ, ಸೋಮವಾರ ಕೆಲಸ ಸ್ಟಾರ್ಟ್ ಆಗಬೇಕು. ಆಗಲಿಲ್ಲ ಅಂತಂದ್ರೆ ನಾನು ಇಲ್ಲೇ ಧರಣಿ ಕೂತ್ಕೊಂತೀನಿ. ಹಾಂ, ಅಲ್ಲ ರೀ, ಸುಮ್ಮನೆ ದಯಮಾಡಿ ಹೇಳ್ರಿ ಕೇಳಲಿ, ಕಾಟಾಚಾರ ಕೇಳಬಾರ್ದು.
ವಿಡಿಯೋ ಕಾಲ್ ಮಾಡಿ ತೋರಿಸಿಲ್ಲ.
ಏನೋ ನೀವೇನೋ ಕೂತ್ಕೊಳ್ಳಿಲ್ಲ, ಅಕಸ್ಮಾತ್ ಕೆಲಸ ಸೋಮವಾರದಿಂದ ಮಾಡಲಿಲ್ಲ ಅಂದರೆ ನೀವು ಎಲ್ಲ ರೀತಿಯಾದ ತೊಂದರೆಗಳನ್ನ ನೀವು ಅನುಭವಿಸ್ಬೇಕಾಗ್ತದೆ ಹೇಳಿದ್ದೀನಿ. ಆಮೇಲೆ ನಾನು ಬಂದಿಲ್ಲ KSRTC bus ಸ್ಟ್ಯಾಂಡಲ್ಲಿ ಮಲ್ಕೊಂತೀನಿ. ನಿಮ್ಮ ಕೈಲಿ ಆಗಲ್ಲ ಅಂತೇಳಿ ಬೇರೆ ತಾತ್ಕಾಲಿಕ ವ್ಯವಸ್ಥೆ ಮಾಡಬೇಕು, ಟಾಯ್ಲೆಟ್ ವ್ಯವಸ್ಥೆ ಮಾಡಬೇಕು, ಮಾಡಿ. ಆ ನೀರು ನಿಂತ್ಕೊಳ್ಳೋದು ವ್ಯವಸ್ಥೆಗೆ ಏನು ಮಾಡ್ಬೇಕು ಅದು ಮಾಡಿ ಫಸ್ಟು. ನೀವು ಹೈಟೆಕ್ ಮಾಡಿ ಆಮೇಲೆ ಮಾಡಿರುವಂಥ ಕೆಲಸ ಅಲ್ಲ ರೀ. 6 ತಿಂಗಳಿಂದ ಇದೇ ಥರ ನಿಲ್ಸಿದ್ರೆ ಹೆಂಗ್ರಿ? ಯಾರು ಕೇಳ್ಬೇಕ್ರಿ ಇಲ್ಲಿ?
ಜನ ಮಹಿಳೆಯರು ಇಲ್ಲಿಂದ ನನಗೆ ಫೋನ್ ಮಾಡಿ KSRTC bus stand ಆಗಿರ್ತಕ್ಕಂಥ ಅವ್ಯವಸ್ಥೆ ಬಗ್ಗೆ ಯಾರೂ ಕೂಡ ಚಕಾರ ಎತ್ತಾ ಇಲ್ಲ, ತಾವಾದರೂ ಕೂಡ ಬಂದು ಏನಾದ್ರು ಮಾಡ್ತೀರಾ ಅಂತಕ್ಕಂಥ ಮಾಹಿತಿ ನಾನು ಕೇಳಿದ್ರು. ನಾನು ಮೋಹನ್ ಕುಮಾರ್ ಇಬ್ಬರು ಕೂಡ ಮಾತಾಡ್ದು. ಅಲ್ಲಿ ಏನಾಗುತ್ತೆ ಅಂತ ಎಲೆಕ್ಷನ್ ಇರೋದ್ರಿಂದ ನಾವು ಯಾವುದೇ ಕಾರಣಕ್ಕೂ ಕೂಡ ಈ ಕಡೆ ಗಮನ ಹರಿಸಿರಲಿಲ್ಲ. ಚುನಾವಣೆ ಆಗಲೇ ಸುಮಾರು 1.5 ತಿಂಗಳಾಯಿತು. ಆ KSRTC MD ಏನೋ ಹೇಳ್ತಾವ್ರೆ, ಚುನಾವಣೆ ಕೋಡ್ ಆಫ್ ಕಂಡಕ್ಟ್ ಇತ್ತು, ಅದಕ್ಕೋಸ್ಕರ ಆ ಕಡೆ ಬರೋಕ್ಕಾಗಿಲ್ಲ ಅಂತೇಳಿ. ನೀವು ನೋಡ್ತಾ ಇದ್ದೀರಾ, ಸುಮಾರು 6 ತಿಂಗಳಿಂದ ಈ ಕೆಲಸ KSRTC ಆಗಿರ್ತಕ್ಕಂಥ ಕೆಲಸ ಸ್ಥಗಿತಗೊಂಡೈತೆ. ಯಾಕೆ ನಿಲ್ಸೋರು ಕೆಲಸ, ಯಾಕೆ ನಿಲ್ಸೋರು ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಒಂದು ಸತಿ ಕಾಂಟ್ರಾಕ್ಟಲ್ಲಿ ಏನಾದ್ರು ಕೂಡ ಅನುಮೋದನೆ ಆದಮೇಲೆ ಏನೇ ಚುನಾವಣೆ ಇದ್ರೂ ಕೂಡ ಕೆಲಸ ಎಲ್ಲೂ ಕೂಡ ನಿಲ್ಲಿಸಿ ಅಂತ ಗೌರ್ಮೆಂಟ್ ಎಲ್ಲೂ ಕೂಡ ಹೇಳಿಲ್ಲ. ಹೊಸ ಟೆಂಡರ್ಗಳು ಕರಿಬಾರ್ದು, ಕೆಲಸ ಮಾಡಬಾರ್ದು ಅಂತ ಆದೇಶ ಐತೆ ಬಿಟ್ಟರೆ ಆಗಿರ್ತಕ್ಕಂಥ ಕೆಲಸನ ಅರ್ಧಕ್ಕೆ ನಿಲ್ಲಿಸಿ ಅಂತ ಎಲ್ಲೂ ಕೂಡ ಹೇಳಿಲ್ಲ. ಬಟ್ ನಮ್ಮ ತಾಲೂಕಲ್ಲಿ ಸೋಂಪುರದಲ್ಲಿ ಹೆಚ್ಚಿನ ಜನಸಂಖ್ಯೆ ಇರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಸುಮಾರು ಒಂದು ವರ್ಷದಿಂದನೂ ಕೂಡ KSRTC bus ಕೆಲಸ ಇಲ್ಲಿ ಕಾಮಗಾರಿ ಯಾಕೆ ನಿಲ್ಸವ್ರೆ, ಯಾರು ನಿಲ್ಸವ್ರೆ ಅಂತಕ್ಕಂಥ ಸರಿಯಾದ ಮಾಹಿತಿ ನಮಗೂ ಕೂಡ ಇಲ್ಲ. ಎಲ್ಲ ಜನಗಳು ಮಾತಾಡೋದೇನಪ್ಪ ಅಂತಂದರೆ, MLA ಬಂದಿದ್ರು ಈ ಜಾಗಕ್ಕೆ, ಶಾಸಕರು ಬಂದ ಸಂದರ್ಭದಲ್ಲಿ ಇಲ್ಲಿ ಕಾಂಟ್ರಾಕ್ಟ್ ಮಾಡ್ತಾ ಇರ್ತಕ್ಕಂಥ ನರಸಿಂಹಮೂರ್ತಿ ಮತ್ತು MLA ಸ್ವಲ್ಪ ವಾದ ವಿವಾದಗಳು ನಡೀತು. ಶಾಸಕರು ಯಾವುದೇ ಕಾರಣಕ್ಕೂ ಕೂಡ ನಾನು ಹೇಳೋರು ಕೆಲಸ ಮಾಡಬೇಡಿ ಅಂತೇಳಿ ಆದೇಶ ಮಾಡೋರೆ ಅಂತ ಮಾಹಿತಿ ಐತೆ. ನಾನು ಶಾಸಕರನ್ನ ಕೇಳಲಿಕ್ಕೆ ಬಯಸ್ತೀನಿ, ಯಾವ ಕಾರಣಕ್ಕೋಸ್ಕರ KSRTC ನಡೀತಾ ಇರ್ತಕ್ಕಂಥ ಕೆಲಸ ನಿಲ್ಲಿಸಿದಿರಿ, ಇದಕ್ಕೆ ಕಾರಣ ಏನು ಅಂತಕ್ಕಂಥದ್ದು ನೀವೇ ಉತ್ತರ ಕೊಡಬೇಕು. ಆ ಕಾಂಟ್ರಾಕ್ಟ್ ಮಾಡ್ಕೊಂಡಿರ್ತಕ್ಕಂಥವ್ರು ಕೂಡ ತಾತ್ಕಾಲಿಕವಾಗಿ ಇಲ್ಲೇನು ಕೆಲಸ ನಿಲ್ಲಿಸಿದಿರಿ, ಸದ್ಯಕ್ಕೆ ಶೌಚಾಲಯ ಏನಾಗಬೇಕು, ಇಲ್ಲಿ ನಿಂತಿರ್ತಕ್ಕಂಥ ನೀರನ್ನು ಯಾವ ರೀತಿ ಹೋಗಲಾಡಿಸ್ಬೇಕು, ಇದನ್ನು ಯಾವ ರೀತಿ ಸ್ವಚ್ಛತೆಗೊಳಿಸ್ಬೇಕು ಅಂತೇಳಿ ತೀರ್ಮಾನ ತಗೋಬೇಕು ಅಂತಕ್ಕಂಥದ್ದು ನಮ್ಮ ಹೋರಾಟ. ಇದಕ್ಕೆ ನಾನು ಕೂಡ ಈಗ ಕಾಂಟ್ರಾಕ್ಟ್ ನರಸಿಂಹಮೂರ್ತಿಗೂ ಮತ್ತು KSRTC MD ಹತ್ರನೂ ಕೂಡ ಮಾತಾಡಿದ್ದೀನಿ. ಅವ್ರು ಸೋಮವಾರದವರೆಗೂ ಕೂಡ ಟೈಮ್ ತಗೊಂಡವ್ರೆ. ಇದನ್ನೇನಾದ್ರು ಕೂಡ ಸೋಮವಾರ ಆದಮೇಲೆ ಏನಾದ್ರು ಕೆಲಸ ಹಿಡಿಲ್ಲ ಅಂತಂದರೆ ಇದೇ ಜಾಗದಲ್ಲಿ JDS ಮತ್ತು BJP ಎಲ್ಲ ಕಾರ್ಯಕರ್ತರುಗಳು ಕೂಡ ಸೇರಿ ಒಂದು ಹೋರಾಟವನ್ನು ಮಾಡಿ ನಮ್ಮ ಸಂಸದರನ್ನು ಕರೆಸಿ ಇದು ಯಾಕೆ ಸ್ಥಗಿತಗೊಂಡೈತೆ ಅಂತಕ್ಕಂಥ ಮಾತನ್ನು ಮಾಹಿತಿ ತಗೊಳ್ಳೋದಕ್ಕೆ ಬಿಡಲ್ಲ. ನಾವಿಲ್ಲೇನು ಸ್ವಂತಕ್ಕೋಸ್ಕರ ಏನು ಕೇಳ್ತಾ ಇಲ್ಲ. ಸಾರ್ವಜನಿಕರು ಈ ಸ್ಥಳದಲ್ಲಿ ಯಾವ ರೀತಿ ನಿಂತ್ಕೊಳ್ಳೋಕೆ ಸಾಧ್ಯ? ಶೌಚಾಲಯ ಮೊದಲಂಗ ಚೆನ್ನಾಗಿತ್ತು, ನಾನೇನೇನೋ ಉದ್ಧಾರ ಮಾಡ್ತೀನಿ ಅಂತೇಳಿ ಆ ಕಾಂಟ್ರಾಕ್ಟು ಬಂದೆಲ್ಲ ಕಿತ್ತಾಕಿ ಇವತ್ತಿರ್ತಕ್ಕಂಥ ಶೌಚಾಲಯ ಕೂಡ ಅಧ್ವಾನ ಮಾಡೋರೆ. ಅಟ್ಲೀಸ್ಟ್ ಶೌಚಾಲಯನ ತಾತ್ಕಾಲಿಕ ವ್ಯವಸ್ಥೆ ಮಾಡಿ KSRTC bus ಸ್ಟ್ಯಾಂಡಲ್ಲಿ ಪಬ್ಲಿಕ್ ಪ್ಲೇಸಲ್ಲಿ ಇರ್ತಕ್ಕಂಥ ಶೌಚಾಲಯ ಕಿತ್ತಾಕಿದ್ಮೇಲೆ ಅದು ಸರಿಯಾದ ವ್ಯವಸ್ಥೆ ಮಾಡಿ ಅವ್ರು ಬೇರೆ ಕಡೆ ಕೆಲಸ ಹಿಡಿಬೇಕಾಗಿತ್ತು. ನಾವಿಲ್ಲಿ ಸುಮ್ಮನೆ ಯಾರ ಮೇಲೂ ಕೂಡ ಗೂಬೆ ಕೂರ್ಸೋಂಥ ಕೆಲಸ ಮಾಡಲ್ಲ. ಯಾಕೆ MLA ಕೆಲಸ ನಿಲ್ಸೋರೆ ಅಂತೇಳಿ MLA ಉತ್ತರ ಕೊಡಬೇಕು ಅಂತೇಳಿ ನಾನು ಆಗ್ರಹ ಪಡಿಸ್ತೀನಿ. ಸರ್ಕಾರ ಆಗ ಮಾಡ್ತೀವಿ ಈಗ ಮಾಡ್ತೀವಿ ಅಂತ ಕೇಳಿದ್ರೆ ಅವ್ರಿಗೆ ಗೊತ್ತು ಯಾಕಿಲ್ಲಿ ಅನುದಾನ ಬಿಡುಗಡೆ ಆಗ್ತಾಯಿಲ್ಲ ಅಂತೇಳಿ. ಸರ್ಕಾರ ಬಿಟ್ಟಿ ಭಾಗ್ಯಗಳನ್ನ ಘೋಷಣೆ ಮಾಡಿ ಇಂಥ ಅನುದಾನಗಳನ್ನ ಮಾಡಲಿಕ್ಕೋಸ್ಕರ ದುಡ್ಡಿಲ್ಲ ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಬಟ್ ಟೆಂಡರ್ ಆಗಿರೋದ್ರಿಂದ ಯಾರು ಏನು ಮಾಡ್ತಾರೋ ಗೊತ್ತಿಲ್ಲ. MLA ಸ್ವಂತ ಖರ್ಚಿಂದಾರು ಸರಿನೇ ಈ ಕೆಲಸ ಅತಿ ಶೀಘ್ರವಾಗಿ ಆಗಬೇಕು. ಕೆಲಸ ನಡೆಯೋದೇನೋ ಲೇಟ್ ಆಯ್ತದ ಅಂತ ಅನ್ನೋದಾದರೆ ತಾತ್ಕಾಲಿಕ ವ್ಯವಸ್ಥೆ ಮಾಡಬೇಕು. ಇಲ್ಲಿ ನೀರು ನಿಲ್ಲೋದೆಲ್ಲ ನಿಲ್ಲಿಸಬೇಕು. ನಾವೆಲ್ಲನೂ ಕೂಡ ಅವರೆಲ್ಲರೂ ತಾವು ಮಾತಾಡಿದ್ದೀವಿ. ಅವ್ರೇನಾದ್ರು ಕೂಡ ಸಮಂಜಸವಾಗಿ ಕೆಲಸ ಕಾರ್ಯಕ್ರಮ ನಡೀಲಿಲ್ಲ, ಕೆಲಸ KSRTC ಕೆಲಸ ನಡೀಲಿಲ್ಲ ಅಂತಂದರೆ ನಾವು ಕೇವಲ ಇವತ್ತಿಲ್ಲಿ ಏನಾಗೈತೆ ಅಂತ ಮಾಹಿತಿ ತಗೊಳ್ಳೋಕ್ಕೋಸ್ಕರ ನಾನು ಮೋಹನ್ ಕುಮಾರ್ ಇಬ್ಬರು ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ತಾಲೂಕಲ್ಲಿ ಮತ್ತು ನಮ್ಮ ಹೋಬಳಿ ಎಲ್ಲ ಕಾರ್ಯಕರ್ತರು ಲೀಡರ್ಗಳು ಕರೆದು ಇದೇ ಜಾಗಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬರೋವರೆಗೂ ಕೂಡ ನಾವು ಇಲ್ಲಿಂದ ಹೋಗೋಂಥ ಮಾತೇ ಇಲ್ಲ. ಆದ ಕಾರಣ ಈಗೇನೋ ನರಿ ನೀವು ಅನ್ಕೊಂಡಿರ್ಬೋದು, ಬಹುಶಃ ಎಲ್ಲೋ ಮಾಧ್ಯಮದಲ್ಲಿ ಬರ್ತಾರೆ, ಅಲ್ಲಿ ಬಂದವ್ರೆ ಹೋಗೋರೆ, ಶೋ ಕೊಟ್ಟವ್ರೆ ಅಂತಕ್ಕಂಥದ್ದಾದರೆ ವಾಪಸ್ ತಗೊಬೇಕು. ಯಾರು ಕಾಂಟ್ರಾಕ್ಟ್ ಇದ್ದೀರಿ, ಯಾರು ಶಾಸಕರಿದ್ದೀರಿ, ಯಾರು MD ಇದ್ದೀರಿ, ನಿಮ್ಗೆಲ್ಲರೂ ಕೂಡ ಇದು ಎಚ್ಚರಿಕೆ ಗಂಟೆ. ನೀವು ಅತಿ ಶೀಘ್ರ, ನಾವೇನು ನಿಮ್ಮನ್ನು ಸ್ವಂತ ದುಡ್ಡು ತಗೊಂಬಂದು ಹಾಕಿ ಅಂತ ಹೇಳ್ತಾ ಇಲ್ಲ, ಟೆಂಡರ್ ಆಗಿರ್ತಕ್ಕಂಥ ಕೆಲಸನ ಇಮ್ಮಿಡಿಯೇಟ್ಲಿ ಸ್ಟಾರ್ಟ್ ಮಾಡಬೇಕು, ಇಲ್ಲಾಗಿರ್ತಕ್ಕಂಥ ವ್ಯವಸ್ಥೆನ ಸರಿಪಡಿಸ್ಬೇಕು ಅಂತಕ್ಕಂಥ ನನ್ನ ಹೋರಾಟ. ಇದಕ್ಕೇನಾದ್ರು ಕೂಡ ನೀವು ಸ್ಪಂದಿಸ್ತಿಲ್ಲ ಅಂತಂದರೆ ತತುತ್ರವಾಗಿ ಉತ್ತರ ಕೊಡ್ಸೋಂಥ ಕೆಲಸ ನಾನು ಮಾಡೇ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೀನಿ. ಈ ಕೆಲಸನ ಕಾಮಗಾರಿ ಕೆಲಸಕ್ಕೆ ಕೈಯನ್ನು ಹಾಕಲಿಲ್ಲ ಅಂತಂದರೆ ಮಂಗಳವಾರ ಬುಧವಾರ ನೋಡ್ತೀವಿ. ನಮ್ಮದು ನಾಳೆ ಪ್ರಧಾನಮಂತ್ರಿಯವರು ಪ್ರಮಾಣವಚನ ಸ್ವೀಕಾರ ಕಾರ್ಯಕ್ರಮದಲ್ಲಿ ನಮ್ಮ ನಾಯಕರು, ನಮ್ಮ ಸಂಸದರು ಅಲ್ಲಿರೋದ್ರಿಂದ ಅವ್ರು ಬಂದಮೇಲೆ ಅವ್ರ ಹತ್ರ ಮಾತಾಡ್ತೀನಿ. ಅಟ್ಲೀಸ್ಟ್ ನೀವಾರು ಕೂಡ ಗಮನ ಮಾಡ್ತೀರಾ ಅಂತೇಳಿ ಅವ್ರೇನೋ ಮಾಡ್ತೀನಿ ಅಂತ ಡೈರೆಕ್ಷನ್ ಕೊಟ್ಟರೆ ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀವಿ. ಅಕಸ್ಮಾತ್ ಏನಾದ್ರು ಕೂಡ ಇಲ್ಲ, ನೀವು ಅಲ್ಲಿ ಏನು ಮಾಡ್ತೀರಾ ಮಾಡಿ, ಕಾಂಟ್ರಾಕ್ಟ್ನ ಕರ್ಸೋಂಥ ಪ್ರಯತ್ನ ಮಾಡಿ ಅಂದರೆ ನಾವು ಡೈರೆಕ್ಟಾಗಿ ಇಲ್ಲಿ ಬಂದು KSRTC ಬಸ್ನ ತಡಾಕ್ತೀವಿ, ಇಲ್ಲಿ ಹೋರಾಟ ಮಾಡ್ತೀವಿ, ಇಲ್ಲೇ ಮಲಗ್ತೀವಿ. ನಾನು ಯಾವುದೇ ಕಾರಣಕ್ಕೂ ಕೂಡ ಇದೇ KSRTC ಬಸ್ಸಲ್ಲಿ ಬಸ್ ಸ್ಟ್ಯಾಂಡಲ್ಲಿ 2 ದಿನ ಆಗಲಿ 3 ದಿನ ಆಗಲಿ ನಾನು ಮೋಹನ್ ಕುಮಾರ್ ಇಬ್ಬರು ಕೂಡ ಇಲ್ಲೇ ಮನಿಕಂತೀವಿ, ಹೋಗಂತ ಮಾತೇ ಇಲ್ಲ. ಅವ್ರೇನು ಹಂಗೂ ಮಾಡಲಿಲ್ಲ ಅಂತಂದರೆ ಅವ್ರಿಗೊಂದು ಘೋಷಣೆ ಮಾಡಿಬಿಡ್ಲಿ, ಕಾಂಟ್ರಾಕ್ಟು ಮತ್ತು ನಮ್ಮ ಕ್ಷೇತ್ರದ ಶಾಸಕರು ಘೋಷಣೆ ಮಾಡಲಿ, ಇಲ್ಲ ಸ್ವಲ್ಪ ದಿವಸ ಆಗುತ್ತೆ, ಲೇಟ್ ಆಗುತ್ತೆ, ನಮ್ಮಲ್ಲಿ ಅನುದಾನ ಇಲ್ಲದಾದರೆ ನಾನು ಮೋಹನ್ ಕುಮಾರ್ ಇಬ್ಬರು ಸ್ವಂತ ಖರ್ಚಿನಿಂದ ಸದ್ಯಕ್ಕೆ ತಾತ್ಕಾಲಿಕವಾಗಿ ಶೌಚಾಲಯ ನಿರ್ಮಾಣ ಮಾಡ್ತೀವಿ. ಇದೇನು ಚರಂಡಿ ನಿಂತೈತಲ್ಲ ನೀರು, ಅದು ನಮ್ಮ JCB ತಂದೆಲ್ಲ ಸ್ವಚ್ಛ ಮಾಡಿಸ್ಬಿಟ್ಟು ಸುತ್ತೆಲ್ಲ ಕ್ಲೀನ್ ಮಾಡಿ, ನಮ್ಮದೇ ಜಲ್ಲಿ ಕ್ರಷರ್ ಐತೆ, ಸುತ್ತ ತಮ್ಮ GSB ಹೊಡ್ಬಿಟ್ಟು ಸದ್ಯಕ್ಕೆ ಇಲ್ಲಿ ವಾಸನೆ ಬರೋ ತಡೆಯಂಥ ಕೆಲಸ ಖಂಡಿತ ಮಾಡ್ತೀವಿ.
ಶಾಸಕರು ಹೇಳಿದ್ದಾರೆ ಈ.
ಒಳ್ಳೆಯ ಕೆಲಸಕ್ಕೆ ನಮ್ದು ಯಾವತ್ತೂ ಕೂಡ ತೊಂದರೆ ಇಲ್ಲ. ನಾನು ಸುಮ್ಮನೆ ಶಾಸಕರ ವಿರುದ್ಧ ಮಾತಾಡ್ಲಿಕ್ಕೆ ಹೋಗಲ್ಲ. ಅವ್ರ ಕೆಲಸ ಈಗ ಈ ಕೆಲಸ ನಿಲ್ಸಿದ್ರೆ ಕಾರಣ ಬೇಕು ನನಗೆ. ನೀವು ಹೈಟೆಕ್ ಬಸ್ ಸ್ಟ್ಯಾಂಡ್ ಮಾಡಿ, ನಂದೇನು ಅಭ್ಯಂತರ ಇಲ್ಲ. ನಾವು JDS ಮತ್ತು BJP ಎಲ್ಲರೂ ಕೂಡ ಅಭಿನಂದಿಸ್ತೀವಿ ನಿಮಗೆ. ಹೈಟೆಕ್ ಬಸ್ ಸ್ಟ್ಯಾಂಡು ಸೋಂಪುರದಲ್ಲಾದರೆ ನಿಮಗೇನ ಜಾಸ್ತಿ ಸಂತೋಷ ಪಡ್ತಕ್ಕಂಥವ್ರು ನಾವು. ನೀವು ಆ ಕಾಮಗಾರಿಗೇನ ನೀವು ಕೈ ಜೋಡಿಸೋದಾದರೆ ಸಂಪೂರ್ಣವಾಗಿ ನಾವು ಕೂಡ ಲೋಕಸಭಾ ಸದಸ್ಯರ ಕಡೆಯಿಂದ ಏನೇನಾಗಬೇಕೆಲ್ಲ ಕೂಡ ಮಾಡ್ಕೊಡ್ತೀವಿ. ಸದ್ಯಕ್ಕೆ ಈ ಚೆನ್ನಾಗಿದ್ದಿಂದ ಕಿತ್ತಾಕ್ಬಿಟ್ಟು ಜನಗಳು ತೊಂದರೆ ಕೊಡ್ತಾ ಇದ್ರಲ್ಲ, ಯಾವ ಪುರುಷಾರ್ಥಕ್ಕೋಸ್ಕರ ಅಂತ ಪ್ರಶ್ನೆ ಮಾಡ್ತಾ ಇದ್ದೀನಿ ನಾನು. ಹೆಂಗೋ ಅಲ್ಪ ಸ್ವಲ್ಪ ಸುಮಾರಾಗಿತ್ತು. ನಾವು ಸುಮಾರು 40-50 ವರ್ಷದಿಂದನೂ ಕೂಡ ಹೆಂಗೋ ಇಲ್ಲಿ ಯಾರು ಇದು ಡಾಕ್ಟರ್ ಶ್ರೀನಿವಾಸ ಮೂರ್ತಿಯವರು MLA ಆಗಿದ್ದು ಬಂದಿರತಕ್ಕಂಥ ಅನುದಾನ ಇದು, ಈ ಶಾಸಕರ ಆದ್ಮೇಲೆ ಬಂದಿರತಕ್ಕಂಥದ್ದಲ್ಲ. ಬಟ್ ಏನು ಅನುದಾನ ಆಗೈತೆ ಏನು ಅಂತಕ್ಕಂಥ ಕೇಳಲಿಕ್ಕೆ ಹೋಗಲ್ಲ. ಬಟ್ ಕಾಮಗಾರಿನ ಯಾಕೆ ನಿಲ್ಸಿದ್ರಿ? ಕಾಮಗಾರಿ ನಿಲ್ಸಿದ ಮೇಲೆ ಇಲ್ಲಿ ಏನು ವ್ಯವಸ್ಥೆ ಮಾಡಿದಿರಿ? ಶೌಚಾಲಯಕ್ಕೆ ಏನು ವ್ಯವಸ್ಥೆ ಮಾಡಿದಿರಿ? ಜನಗಳಿಗೆ ಕುಡಿಯೋ ನೀರು ವ್ಯವಸ್ಥೆ ಏನು ಮಾಡಿದಿರಿ? ಈ ಥರ ರೊಚ್ಚಲ್ಲಿ ಜನಗಳು ಬೆಳಗ್ಗೆ ಎದ್ರೆ ಸುಮಾರು ಜನ, ಸುಮಾರು ನಮ್ಮಲ್ಲಿ ತುಮಕೂರಿಗೆ ಒಂದು 10,000 ರಿಂದ 15,000 ಜನ ವಿದ್ಯಾರ್ಥಿಗಳು ಹೋಗ್ತಾರೆ. ಆ ವಿದ್ಯಾರ್ಥಿಗಳ ಭವಿಷ್ಯ ಏನು? ಹೆಣ್ಮಕ್ಳುಗಳು ಎಲ್ಲೋಗ್ಬೇಕು ಶೌಚಾಲಯಕ್ಕೆ ಹೋದರೆ? ಇಂಥ ಒಂದು ವ್ಯವಸ್ಥೆಯಲ್ಲಿ ನೀವು ಅಟ್ಲೀಸ್ಟ್ ಕಾಮಗಾರಿ ನಿಲ್ಲಿಸಿ ಅಂತ ಹೇಳಿದ್ರೆ ಸರಿ, ಹೈಟೆಕ್ ಮಾಡ್ತೀವಿ ಅಂತ ಹೇಳಿದ್ರೆ ಅವೆಲ್ಲ ಒಪ್ಕೊಳ್ಳೋಣ. ಬಟ್ ತಾತ್ಕಾಲಿಕ ವ್ಯವಸ್ಥೆ ಏನು ಮಾಡಿದ್ರಿ ನೀವು? ತಾತ್ಕಾಲಿಕವಾಗಿ ಇಲ್ಲಿ ಜನಗಳಿಗೆ ಸಮಸ್ಯೆ ಆಗೋ ರೀತಿಯಲ್ಲಿ ಏನು ಸಪೋರ್ಟ್ ಕೊಟ್ರಿ ನೀವು? ಆ KSRTC MD ಬೇಜವಾಬ್ದಾರಿ ಉತ್ತರ ಕೊಡ್ತಾವನೆ. ನಾವಿನ್ನೂ ಇವತ್ತು ಬಂದಿದ್ದೀವಿ, ಏನು ನೋಡ್ತಾ ಇದ್ದೀವಿ? ನಾವು ಬೇರೆ ಕಾಟಾಚಾರಕ್ಕೋಸ್ಕರ ಮೀಡಿಯಾದಲ್ಲಿ ಬರಲಿ ಅಂತ ಬಂದು ಮಾತಾಡ್ತಾ ಇಲ್ಲ. ನಾನು ಹೇಳಿದ್ದೀನಿ, ಸೋಮವಾರದ ಮೇಲೆ ಏನಾದ್ರು ಕೂಡ ಕೆಲಸ ಹಿಡಿಲಿಲ್ಲ ಅಂತಂದರೆ ನ್ಯಾಷನಲ್ ಚಾನಲ್ ನೋಡಬೇಕು, ಸಂಬಂಧಪಟ್ಟ ಮಿನಿಸ್ಟ್ರು ಕೂಡ ಗಮನ ಹೋಗೋರು ಕೂಡ. ನಾನು ಮೋಹನ್ ಕುಮಾರ್ ಮನೇಲಿ ಮಲಗಲ್ಲ, ಇದನ್ನು ಓಪನ್ ಆಗಿ ಹೇಳ್ತಾ ಇದ್ದೀನಿ. ನಂದು ಆಲ್ರೆಡಿ ಚಾಪೆ ದಿಂಬು ರೆಡಿ ಐತೆ, ತಮ್ಮಂದಿಲ್ಲ ಹಾಕೊಂಡು ಟೆಂಟಲ್ಲಿ ಮನೆಗಂತೀನಿ ನಾನು. ಕೆಲಸ ಮಾಡಲಿ, ಅವ್ರಿಗೆ ಅಭಿನಯ ಸಲ್ಲಿಸ್ತೀವಿ. ಕೆಲಸ ಮಾಡಲಿಲ್ಲ ಅಂತಂದರೆ ಯಾಕೆ ಕೆಲಸ ಮಾಡಿಸ್ಬೇಕು ಅಂತಕ್ಕಂಥ ಗೊತ್ತು, ಕೆಲಸ ಮಾಡಿಸೋಂಥ ಪ್ರಯತ್ನ ಮಾಡೇ ಮಾಡ್ತೀವಿ.
ಒಟ್ಟಾರೆ ಸೋಂಪುರ KSRTC bus stand high tech ಆದರೂ ಸರಿಯೇ ವ್ಯವಸ್ಥಿತವಾಗಿ ಸಾರ್ವಜನಿಕರ ಅನುಕೂಲ ಆಗೋ ರೀತಿಯಲ್ಲಿ ಓಪನ್ ಆಗಬೇಕು. ಹೈಟೆಕ್ ಮಾಡಿ ಈ ಜಾಗದಲ್ಲಿ, ಚಿಕ್ಕ ಜಾಗದಲ್ಲಿ ದೊಡ್ಡ ಮಾಡೋಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ ಅಂಥ ವ್ಯವಸ್ಥೆ ಬಂದಾಗ ಒಂದೊಳ್ಳೆ ಜಾಗ ಗುರುತಿಸಿ ನಮಗೆ ನೋಡಿ, ಒಂದು ನೇರವಾಗಿ ಹೇಳಲಿಕ್ಕೆ ಬಯಸ್ತೀನಿ, ಸರ್ಕಾರ ಯಾವುದು ನಿತ್ಕಿನ ಮುಂಚಿತವಾಗಿ ಸಾರ್ವಜನಿಕ ಸಮಸ್ಯೆಗಳಿಗೆ ಸ್ಪಂದಿಸಿದಂಥ ಸರ್ಕಾರಗಳಿಗೆ ನಾನು ಅಭಿನಂದನೆ ಸಲ್ಲಿಸೋಕ್ಕೆ ಹೇಳಿ ಇಷ್ಟಪಡ್ತೀನಿ. ನಾವು ಸುಮ್ಮನೆ ಸುಮ್ಮನೆ ಹೆಸರು ಮಾಡಲಿಕ್ಕೋಸ್ಕರ ಓಡ್ ಬರೋದು, ಕೂಗಾಡೋದು ಕೆಲಸ ನಾನು ಮಾಡ್ಲಿಕ್ಕೆ ಹೋಗಲ್ಲ. ನಮ್ಮ ಸರ್ಕಾರಿ ಹಾಸ್ಪಿಟ್ಲ್ ಕೂಡ ಹಂಗಾಗಿತ್ತು, ಮಾಡಿಸ್ತಾ, ಬಟ್ ಅಲ್ಲೂ ಕೂಡ ಸರೋಗ್ಲಿಲ್ಲ. ಇದೇ ಸುಧಾಕರ್ ಅವರೇ ಇದ್ದರು, ಸಚಿವರಾಗಿದ್ದರು. ನಾನು ಅವ್ರ ವಿರುದ್ಧವಾಗಿ ಮಾತಾಡಿದ್ದೆ, ಸರ್ ನೀವು ಮಾಡ್ತಾ ಇರ್ತಕ್ಕಂಥ ತಪ್ಪು ಅಂತೇಳಿ ನಮ್ಮ ಸಚಿವರಿದ್ದರು ಮಾತಾಡಿದ್ದೆ. ಅದು ನಿಮ್ಮೆಲ್ಲ ಮಾಧ್ಯಮದಲ್ಲಿ ಕೂಡ ಬಿತ್ತಾರಾಗಿತ್ತು, ಬೇಕಾದ್ರೆ ತೆಗೆದು ನೋಡಿ ಅದನ್ನು. ಆದ ಕಾರಣ ನಾನು ಶಾಸಕರಲ್ಲಿ ಮನವಿ ಮಾಡ್ತೀನಿ, ನೀವು ಹೈಟೆಕ್ ಮಾಡಿ ತೊಂದರೆ ಇಲ್ಲ, ಬಟ್ ತಾತ್ಕಾಲಿಕವಾಗಿ ವ್ಯವಸ್ಥೆ ಮಾಡಿ, ಈ ವ್ಯವಸ್ಥೆ ಶೌಚಾಲಯ ವ್ಯವಸ್ಥೆ ಮಾಡಿ, ಈ ನೀರು ನಿಲ್ಸೋದು ತಪ್ಪಿಸ್ರಿ, ಅಟ್ಲೀಸ್ಟ್ ಅದಕ್ಕೆ ಸ್ವಲ್ಪ ಬಣ್ಣ ಹೊಡೆಸಿ ಜನಗಳು ಓಡಾಡೋಕ್ಕೆ ಕೂತ್ಕೊಳ್ಳೋಕೆ ಏನೇ ವ್ಯವಸ್ಥೆ ಬೇಕಾದ್ರೂ ಮಾಡಲಿ ಅಂತೇಳಿ ನಾನು ಆಗ್ರಹ ಪಡಿಸ್ತೀನಿ. ಮಾಡಿದ್ರು ನೈಟೇ ನೈಟೇ ಬಂದು ಓಪನ್ ಮಾಡೋರು ಅಂತೇಳಿ ಸುಧಾಕರ್ ನಮ್ಮ ರಾಜ್ಯ ಸರ್ಕಾರದ ಸಚಿವರ ವಿರುದ್ಧನೇ ಗುಡುಗಾಡಿದ್ದೆ, ಅವತ್ತು ಕೂಗಾಡಿದೆ. ಬಟ್ ಅವರೆಲ್ಲ ಹೇಳಿದ್ರಿಲ್ಲ ಮಾಡ್ಸೋಣ ಅಂತೇಳಿ. ಇವತ್ತು ನಮ್ಮವರೇ ಸಂಸದರಾಗವ್ರೆ, ಅವ್ರನ್ನೇ ತಿರ್ಗಾ ಅದೇ ಗಮನಕ್ಕೆ ತಂದು ಅಲ್ಲೇನು ಸಮಸ್ಯೆ ಆಗೈತೆ ಅಂತಕ್ಕಂಥದ್ದನ್ನ ಅವ್ರ ಗಮನಕ್ಕೆ ತಂದು ಈಗಿರ್ತಕ್ಕಂಥ ಆರೋಗ್ಯ ಸಚಿವರ ಮುಖಾಂತರ ಮಾತಾಡಿಸಿ ಆ ಸಮಸ್ಯೆನ ಬಗೆಹರಿಸೋಂಥ ಕೆಲಸ ಖಂಡಿತವಾಗ್ಲೂ ಮಾಡ್ತೀವಿ. ನಮಗೆ ಸಚಿವರು, ನಮ್ಮ ಲೋಕಸಭಾ ಸದಸ್ಯರ ಮೇಲೆ ಸಂಪೂರ್ಣವಾದ ನಂಬಿಕೆ ಐತೆ, ಕೆಲಸಗಾರರು. ಬಟ್ ಆಲ್ರೆಡಿ ಒಂದು ಸತಿ ಸಚಿವರಾಗಿರೋದ್ರಿಂದ ಬಹುಶಃ ಈ ಸತಿ ಅವ್ರು ಹೇಳೋರೆ, ನಾವೆಲ್ಲರೂ ನಮ್ಮ ಕೈಲಿ ಮತ್ತು ನಮ್ಮ ತಾಲೂಕಲ್ಲೆಲ್ಲ ಮುಖಂಡರು ಕುಡ್ಕೊಂಡು ಮಾತಾಡಿದ್ರು. ಕಡೆ ಮಂಗಳವಾರ, ತಿಂಗಳಿಗೆ ಒಂದು ಸತಿ ಬರ್ತಕ್ಕಂಥ ಕಡೆ ಮಂಗಳವಾರ ನಾನು ಕ್ಷೇತ್ರದಲ್ಲಿ ಇರ್ತೀನಿ. ಆ ಒಂದೊಂದು ಮಂಗಳವಾರನೂ ಕೂಡ ಒಂದೊಂದು ಹೋಬ್ಳಿಗೆ ಹಾಕೊಂಡ್ರಿ, ಅಲ್ಲಿರ್ತಕ್ಕಂಥ ಸಮಸ್ಯೆ ಏನು ಅಂತಕ್ಕಂಥ ವಿಚಾರ ಮಾಡ್ಸೋಣ ಅಂತೇಳಿ ಹೇಳೋರೆ. ಅವ್ರ ಮೇಲೆ ಸಂಪೂರ್ಣವಾದ ಭರವಸೆ ಇಟ್ಟಿದ್ದೀವಿ, ಅವ್ರು ಕೆಲಸ ಮಾಡ್ತಾರೆ ಅಂತಕ್ಕಂಥ ನಂಬಿಕೆನೂ ಕೂಡ ಇಟ್ಟಿದ್ದೀವಿ. ನೋಡೋಣ, ನಮ್ಮ ಶಾಸಕರು ನಾನು ಮನವಿ ಮಾಡ್ತೀನಿ ಇಷ್ಟೇ, ಪದೇ ಪದೇ ಮನವಿ ಮಾಡ್ತಾ ಇದ್ದೀನಿ ಸಾಹೇಬ್ರೆ, ದಯಮಾಡಿ ಆದಷ್ಟು ಕೂಡ ಶೀಘ್ರವಾಗಿ ಈ KSRTC bus stand ಕಡೆ ಸ್ವಲ್ಪ ಗಮನ ಕೊಡಿ ಅಂತೇಳಿ ನಿಮ್ಮಲ್ಲಿ ನಾನು ಕೈ ಜೋಡಿಸಿ ಮನವಿ ಮಾಡಲಿಕ್ಕೆ ಬಯಸ್ತೀನಿ.
ತಕ್ಕಮಟ್ಟಿಗೆ ನಡ್ಕೊಂಡು ಹೋಗ್ತಾ ಇತ್ತು. ಇದನ್ನ ನೋಡ್ಬಿಟ್ರೆ ಇವಾಗ ಅವ್ಯವಸ್ಥೆ ಆಗಿ ನೋಡಿದ್ರೆ ಇದು ಈ ಸರ್ಕಾರಕ್ಕೇನಾದರೂ ಮಾನ ಮರ್ಯಾದಿದ್ರೆ ಫಸ್ಟು ಇದನ್ನ ನೋಡಿ ಈ ಜನಕ್ಕೆ, ಬಡವ್ರಿಗೆ ಮತ್ತು ಹೆಣ್ಮಕ್ಳು ಇಲ್ಲಿ ಈ ಭಾಗದಲ್ಲಿ ಎಲ್ಲೂ ಯಾರು ವಿದ್ಯಾರ್ಥಿಗಳು ಬಂದು ನಿಂತ್ಕೊಳಕ್ಕೆ ಜಾಗ ಇಲ್ಲ, ಇಲ್ಲಿ ಶೌಚಾಲಯ ಇಲ್ಲ. ಏನಾದರೂ ಮಾನ ಮರ್ಯಾದಿದ್ರೆ ಸರ್ಕಾರ ಫಸ್ಟು ಇದನ್ನು ಗಮನಕ್ಕೆ ಯಾರು ಮಿನಿಸ್ಟ್ರ್ ಅವರು ಅದಕ್ಕೆ ಇದು ಸಂಬಂಧಪಟ್ಟ ಮಿನಿಸ್ಟ್ರು, ಇದು ಸಂಬಂಧಪಟ್ಟಂಥ ಶಾಸಕರು ದಯಮಾಡಿ ಇದನ್ನು ಫಸ್ಟು ಬಗೆಹರಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊತೀವಿ. ದಯವಿಟ್ಟು ಇದೆಲ್ಲ ಈ ಥರ ಎಲ್ಲ ರಾಜಕೀಯ ಬೇರೆ ಇರಲಿ, ಏನೇ ಇದ್ರೂ ನಮಗೆ ಬಸ್ ಸ್ಟ್ಯಾಂಡು ಮೊದಲು ಆಗಬೇಕು. ನಮಗೆಲ್ಲ ಒಂದೇ ಶಾಸಕರು, ಎಲ್ಲರಿಗೂ ಶಾಸಕರೇ. ಈಗ ನಾನು ಒಂದು ಕ್ಷೇತ್ರಕ್ಕೆ ಶಾಸಕರಾದ್ಮೇಲೆ ಪ್ರತಿಯೊಬ್ಬರಿಗೂ ಶಾಸಕರೇ. JDS, BJP, Congress ಅಂತೇನಿಲ್ಲ. ಹೋರಾಟ ಮಾಡ್ತಾಯಿರೋದು ಇದು ಪಬ್ಲಿಕ್ಕಿಗೋಸ್ಕರ. ದಯವಿಟ್ಟು ಇದನ್ನು ಕೂಡಲೇ ಸಮರ್ಸ್ಕೊಂಡು ನಾವು ಬಗೆಹರಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ಬೇಡ್ಕೊತಿದ್ದೀವಿ. ಏನಾಗಲಿಲ್ಲ ಅಂದರೆ ಮುಂದೆ ಉಗ್ರ ಹೋರಾಟ ಮಾಡಿ ಇದನ್ನ ಆಗೋವರೆಗೂ ನಾವು ಇಲ್ಲೇ ಪೆಂಡಾಲ್ ಹಾಕ್ಕೊಂಡು ಎಲ್ಲ ಸೇರಿ, ಎಲ್ಲ ಮುಖಂಡರು, ಎಲ್ಲ BJP ಕಾರ್ಯಕರ್ತರು, JDS ಕಾರ್ಯಕರ್ತರು, ಈ ಮುಖಂಡರೆಲ್ಲ ಸೇರಿ ಇಲ್ಲಿ ನಾವು ಉಗ್ರ ಪ್ರತಿಭಟನೆ ಮಾಡಿ ಈ ಕೆಲಸ ಆಗೋವರೆಗೂ ಎಲ್ಲೂ ಹೋಗಲ್ಲ, ಇಲ್ಲೇ ಇರ್ತೀವಿ.
ಪ್ರಶ್ನೆಗೆ ಹೋಗ್ರಪ್ಪ.
ಕೈ ಎತ್ತಬೇಕು.
ಘೋಷಣೆ ಹೋಗ್ತೀರಾ?
ಬೋಲೋ ಭಾರತ್ ಮಾತಾ ಕಿ! ಬೇಕೇ ಬೇಕು, ಬೇಕೇ ಬೇಕು! ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು! ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು!